ವಿದ್ಯಾರ್ಥಿ. ನನಗೆ ಇಂದು ಸಿಕ್ಕಿದ ವಿಷಯ ಗೋವರ್ಧನೋದ್ಧಾರಿ ಕೃಷ್ಣ. ಭಗವಂತ ವಿಷ್ಣುವಿನ 8ನೇ ಅವತಾರವಾದ ಶ್ರೀಕೃಷ್ಣನ ಕಥೆಗಳನ್ನು ಹೇಳುತ್ತಾ ಹೋದರೆ ಅದು ಇಂದು ಮುಗಿಯದು. ಇಂತಹ ಲೀಲೆಗಳಲ್ಲಿ ಒಂದು ಆದದ್ದು ಗೋವರ್ಧನೋದ್ಧಾರಿ ಕೃಷ್ಣನದ್ದು. ಕೃಷ್ಣ ಚಿಕ್ಕದಿರುವಾಗ ಅವನ ಬಾಲ ಸಮಯಗಳಲ್ಲಿ ಎಷ್ಟೋ ದೊಡ್ಡ ಕೃತ್ಯಗಳನ್ನು ಮಾಡಿರುವನು. ಅದರಲ್ಲಿ ಒಂದು ಗೋವರ್ಧನ ಗಿರಿಯನ್ನೇ ಎತ್ತಿದ್ದು, ಅದು ಕಿರುಬೆರಳಿನ ಮೇಲೆ. ಇದು ಯಾಕೆ ಆದದ್ದು, ಹೇಗೆ ಆದದ್ದು? ಯಾವಾಗಲೂ ಮಾಡುವ ಇಂದ್ರನ ಪೂಜೆಯನ್ನು ಗೋಕುಲದವರು ಮಾಡುತ್ತಿದ್ದರು. ಆವಾಗ ಕೃಷ್ಣನು ಬಂದು ಅವನ ಅಪ್ಪನ ಹತ್ರ ಕೇಳಿದನು, ಅಪ್ಪ, ನಾವು ಯಾಕೆ ಇಂದ್ರನನ್ನು ಪೂಜೆ ಮಾಡಿಸಬೇಕು ಎಂದು ಕೇಳಿದನು. ಅದಕ್ಕೆ ಅವನ ಅಪ್ಪ ಉತ್ತರ ಕೊಟ್ಟದ್ದು, ಇಂದ್ರ ಮಗ, ಇಂದ್ರನೇ ನಮಗೆ ಮಳೆ, ನದಿಗಳಲ್ಲಿ ನೀರು ಎಲ್ಲ ಕೊಡುವುದು ಇಂದ್ರನೇ ಅಲ್ಲವೇ? ನಮ್ಮ ತಿನ್ನುವ ಎಲ್ಲ ಬಯಕೆಗಳನ್ನು ಅವನೇ ಪೂರೈಸುವುದಲ್ಲವೇ? ಅವನಿಗೆ ಪೂಜೆ ಮಾಡದಿದ್ದರೆ ಹೇಗೆ ಎಂದು ಕೇಳಿದನು. ಇದಕ್ಕೆ ಕೃಷ್ಣನ ಉತ್ತರ ಏನಿತ್ತು ಗೊತ್ತಾ? ಕೃಷ್ಣನು ಹೇಳಿದನು, ಆದರೆ ಗೋವರ್ಧನಗಿರಿಗೆ ಯಾಕೆ ಪೂಜೆ ಮಾಡುವುದಿಲ್ಲ ನಾವು? ಗೋವುಗಳಿಗೆ ಯಾಕೆ ನಾವು ಪೂಜೆ ಮಾಡುವುದಿಲ್ಲ? ಗೋವುಗಳಿಂದಾಗಿ ನಮಗೆ ಹಾಲು, ಕ್ಷೀರ ಎಲ್ಲವೂ ಸಿಗುತ್ತದೆ. ಗೋವರ್ಧನಗಿರಿಯಲ್ಲಿ ಎಷ್ಟು ಜನರ ಮನೆಗಳಿವೆ, ಎಷ್ಟು ಮರ ಗಿಡಗಳಿವೆ. ನಮ್ಮ ಇಡೀ ಗೋಕುಲಕ್ಕೆ ಒಂದು ಒಳ್ಳೆಯ ಸಂಸಾರವನ್ನು ನೀಡುವುದೇ ಆ ಗಿರಿ. ನಾವು ಯಾಕೆ ಅದಕ್ಕೆ ಪೂಜೆ ಮಾಡಲಿಕ್ಕಾಗುವುದಿಲ್ಲ? ಇಂದ್ರನು ಹೌದು ಮಳೆಯನ್ನು ಕೊಡುತ್ತಾನೆ, ಆದರೆ ಗೋವರ್ಧನಗಿರಿ ಮತ್ತೆ ಈ ಭೂಮಿ ಇದ್ದದಕ್ಕಾಗಿ ಅಲ್ಲವೇ ಆ ಮಳೆಗೆ ಎಂತಾದ್ರೂ ಒಂದು ಉಪಯೋಗ ಬರುವುದು? ನಾವು ಯಾಕೆ ಇಂದ್ರನ ಪೂಜೆ ಮಾಡಬೇಕು? ಮೊದಲು ನಾನು ಹೇಳುವ ಲೆಕ್ಕದಲ್ಲಿ ಅಪ್ಪ, ಗೋವರ್ಧನಗಿರಿಯ ಪೂಜೆ ಮಾಡಿ. ಇದರಿಂದ ಜ್ಞಾನೋದಯ ಆದ ಗೋಕುಲ ವಾಸಿಗಳು ಎಲ್ಲರೂ ಹೋಗಿ ಗೋವರ್ಧನಗಿರಿಯ ಪೂಜೆ ಮಾಡಲು ಶುರು ಮಾಡಿದರು. ಇಂದ್ರನು ಅವನ ಆಸನದಲ್ಲಿ ಸ್ವರ್ಗಲೋಕದಲ್ಲಿ ಬಹಳ ಖುಷಿಯಲ್ಲಿ ಮತ್ತು ಅಹಂಕಾರದಲ್ಲಿ ಇದ್ದನು. ನಾನೇ ಎಲ್ಲರಿಗಿಂತ ಶ್ರೇಷ್ಠ, ನನಗಿಂತ ಮೇಲೆ ಯಾರೂ ಇಲ್ಲ. ಅವನಿಗೆ ಅವನ ಶಕ್ತಿ ವಿಷ್ಣುವಿಂದ ಬಂದದ್ದೆಂದು ಮರೆತೇ ಹೋಗಿತ್ತು. ಕೃಷ್ಣನು ಬರೀ ಒಂದು ಬಾಲ ಹುಡುಗ, ಅವನು ನನಗೆಂತ ಮಾಡುವನು ಎಂದು ಭಾರಿ ಹಬ್ಬಿಸುತ್ತಿದ್ದನು. ಆದರೆ ಅವನು ಎಲ್ಲರೂ ಇಂದ್ರನನ್ನು ಪೂಜೆ ಮಾಡದೆ ಗೋವರ್ಧನಗಿರಿಗೆ ಪೂಜೆ ಮಾಡುವುದನ್ನು ಕಂಡಾಗ ಬಹಳ ಕೋಪ ಬಂದಿತು ಅವನಿಗೆ. ಅವನ ಚಿಕ್ಕ ಮೇಘಗಳು ಮತ್ತೆ ಎಲ್ಲ ಅವನ ಸೇವಕರಿಗೆ ಹೇಳಿದನು, ಹೋಗಿ ಆ ಕೃಷ್ಣನಿರುವ ಗೋಕುಲವನ್ನು ವಿನಾಶ ಮಾಡಿಬಿಡಿ, ಬೇಡ ನನಗದು, ಅವನು ನನ್ನ ಪೂಜೆ ಮಾಡದಿದ್ದರೆ ಅವರ ಸ್ಥಳವೇ ಇರುವುದಿಲ್ಲ ಎಂದನು. ಹೀಗೆ ಅಲ್ಲಿಗೆ ಆ ಮೇಘಗಳು ಮತ್ತೆ ಅವನ ಸೇವಕರೆಲ್ಲರೂ ಹೋಗಿ 7 ದಿನಗಳ ಕಾಲ ಅರ್ಭಟ ಮಳೆಯನ್ನು ಸುರಿಸಿದರು. ಇದರಿಂದ ಹೆದರಿಕೆ ಪಟ್ಟ, ಭಯಪಟ್ಟ ಎಲ್ಲ ಗೋಕುಲವಾಸಿಗಳು ಕೃಷ್ಣ ಹತ್ತಿರ ಬಂದು, ನೋಡು ಕೃಷ್ಣ, ನೀ ಹೇಳಿದೆ ಗೋವರ್ಧನಕ್ಕೆ ಪೂಜೆ ಮಾಡಂತ, ನಾವು ಮಾಡಿದಾಗ ಇಂದ್ರನು ನಮ್ಮ ಮೇಲೆಯೇ ಕೋಪವನ್ನು ತೀರಿಸಿಕೊಂಡನು, ನಾವೇನು ಮಾಡಲಿ, ನೀನೇ ಹೇಳು ಎಂದು ಹೇಳಿದನು. ಕೃಷ್ಣನು ಹೇಳಿದನು, ನೀವು ಏನೂ ಮಾಡಬೇಡಿ ಗೋಪಾಲಕರೇ, ನಾನು ಇದ್ದೇನೆ ಎಂದು ಹೋಗಿ ಗೋವರ್ಧನಗಿರಿಯನ್ನು ಒಂದು ಸ್ಪರ್ಶದಿಂದ ಎಬ್ಬಿಸಿ ಅದನ್ನು ಅವನ ಕಿರುಬೆರಳಲ್ಲಿ ಹಿಡಿದುಕೊಂಡು ಅವನ ಗೋಕುಲವಾಸಿಗಳಿಗೆ ಹೇಳಿದನು, ಬನ್ನಿ ಒಳಗೆ ಬನ್ನಿ, 7 ದಿನ ಎಷ್ಟು ದಿನಗಳಾಗುತ್ತದೋ ನಾನು ಇದನ್ನು ಹಿಡ್ಕೊಳ್ಳುತ್ತೇನೆ, ನೀವು ಇಲ್ಲಿ ಕುತ್ಕೊಂಡು ಆರಾಮಾಗಿರಿ ಅಂತ. ಈ ತರ 7 ದಿನಗಳು ಕಳೆದ ಮೇಲೆ ಇಂದ್ರನಿಗೂ ಜ್ಞಾನೋದಯವಾಯಿತು. ನನಗಿಂತ ಮೇಲೆ ವಿಷ್ಣುದೇವರಿದ್ದಾರೆ, ಅವರಿಂದಾಗಿ ನನಗೆ ಎಲ್ಲ ನನ್ನ ಶಕ್ತಿಗಳು ಬಂದಿರುವುದು, ನಾನು ಈ ತರ ಮಾಡಬಾರದು ಎಂದು ಆವಾಗಲೇ ಮಳೆಯನ್ನೆಲ್ಲ ನಿಲ್ಲಿಸಿ ಕೃಷ್ಣ ಮಳೆಯನ್ನೆಲ್ಲ ನಿಲ್ಲಿಸಿದ. ಕೃಷ್ಣನು
5 ಶ್ರೀವತ್ಸ ನಿಂಜೂರ್ ವಿಷಯವನ್ನು.
ಎಸ್ ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪ ಕುಮಾರಾಯ ಗೋವಿಂದಾಯ ನಮೋ ನಮಃ. ನನಗೆ ಸಿಕ್ಕಿದ ವಿಷಯ ಶ್ರೀಕೃಷ್ಣನ ವಿಟ್ಲಪಿಂಡಿ. ಶ್ರೀಕೃಷ್ಣನ ವಿಠಲಪಿಂಡಿಯನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮರುದಿನವನ್ನು ಆಚರಿಸಲಾಗುತ್ತದೆ. ಶ್ರೀಕೃಷ್ಣ ಹುಟ್ಟಿದ್ದು ಕಾರಾಗೃಹದಲ್ಲಿ. ವಿಟ್ಲಪಿಂಡಿಯ ದಿನದಂದು ಕೃಷ್ಣ ಮಠದಲ್ಲಿ ವೈಭವದ ಆಚರಣೆ ಇರುತ್ತದೆ. ಹುಲಿವೇಷ
ಮುಂತಾದ ಕುಣಿತಗಳು, ಯಕ್ಷಗಾನ ಹೀಗಿರುವುದೆಲ್ಲ ಇರುತ್ತದೆ. ಆ ದಿವಸ ಲಡ್ಡು, ಚಕ್ಕುಲಿ ಮುಂತಾದವುಗಳನ್ನೆಲ್ಲ ತಯಾರಿಸಿ ಹಂಚುತ್ತಾರೆ. ಶ್ರೀಕೃಷ್ಣ ಮಠದಲ್ಲಿ ಬಹಳ ವೈಭವದಿಂದ ಇದರ ಆಚರಣೆಯನ್ನು ನಡೆಸುತ್ತಾರೆ. ಇಷ್ಟು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಶಶಾಂಕ ಬಂದು ಪ್ರಮಾಣಪತ್ರ, ಶಶಾಂಕ ಪ್ರಮಾಣಪತ್ರ ಮತ್ತು ಕೃಷ್ಣ ಪ್ರಸಾದವನ್ನು ಸ್ವೀಕರಿಸಬೇಕು. ನಿರ್ಣಾಯಕರಾಗಿ ಭಾಗವಹಿಸಿದ ಮಹೇಶ್ ಭಟ್ಟರು ಆಕರ್ಷ್ ಅದನ್ನು ಸ್ವೀಕರಿಸಬೇಕು. ಭಾಷಣ ಮಾಡೋದ್ರೆ ಮಾಡಬಹುದು. ಮುಂದಿನ ಸ್ಪರ್ಧಾಳು ಶ್ರೀವತ್ಸ ನಿಂಜೂರ್, ನೀನು ಅವನೀಶ ಆಯಿತು.
ಕೃಷ್ಣಂ ವಂದೇ ಜಗದ್ಗುರು. ನನ್ನ ಹೆಸರು ಶ್ರೀವತ್ಸ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಸಿಕ್ಕಿರುವ ವಿಷಯ ಶ್ರೀಕೃಷ್ಣನ ಬಾಲಲೀಲೆ. ಶ್ರೀಕೃಷ್ಣನು ಜನಿಸಿದ್ದು ಮಥುರಾ ನಗರದ ಜೈಲಿನಲ್ಲಿ. ಒಂದು ದಿನ ರಾತ್ರಿ ಕೃಷ್ಣ ಜನಿಸುತ್ತಾನೆ. ಆವಾಗ ಎಲ್ಲರೂ ಗಾಢ ನಿದ್ರೆಗೆ ಹೋಗ್ತಾರೆ. ವಸುದೇವ ಮತ್ತು ದೇವಕಿಯನ್ನು ಬಿಟ್ಟು, ವಸುದೇವನ್ ಬಿಟ್ಟು ಮತ್ತೆಲ್ಲರೂ ಗಾಢ ನಿದ್ರೆಗೆ ಹೋಗ್ತಾರೆ. ಆವಾಗ ವಿಷ್ಣುದೇವರು ಅಲ್ಲಿ ಅವತರಿಸ್ತಾರೆ. ಆವಾಗ ವಸುದೇವನಿಗೆ ಎಂತ ಮಾಡಬೇಕಂತ ವಿಷ್ಣುದೇವರು ಹೇಳ್ತಾರೆ, ನನ್ನನ್ನು ಕರ್ಕೊಂಡೋಗಿ ನಿನ್ನ ಮಿತ್ರನಾದ ನಂದಗೋಪನ ಹತ್ರ ಬಿಡು, ಅಲ್ಲಿಂದ ನನ್ನ ತಂಗಿಯಾದ ಯೋಗಮಾಯೆಯನ್ನು ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಆವಾಗ ವಸುದೇವ ಅದೇ ಥರ ಮಾಡ್ತಾನೆ. ಕೃಷ್ಣನ್ನ ನಂದಗೋಪನ ಹತ್ರ ಬಿಟ್ಟು ಯೋಗಮಾಯೆಯನ್ನು ಈಚೆ ಕರ್ಕೊಂಡು ಬರ್ತಾರೆ. ಆವಾಗ ಅಲ್ಲಿ ಹೋಗುವಾಗ ನದಿ ಪ್ರವಾಹ ಜಾಸ್ತಿ ಆಗಿರ್ತದೆ, ನದಿ ಉಕ್ಕಿ ಹರಿತಾ ಇರ್ತದೆ. ವಸುದೇವನು ಏನು ಮಾಡಬೇಕಂತ ತೋಚುವುದಿಲ್ಲ. ಆವಾಗ ಕೃಷ್ಣನ ಮೇಲೆ ಎತ್ತುತ್ತಾನೆ. ಯಮುನೆ ಇನ್ನೂ ಪ್ರವಾಹದಿಂದ ಹರಿತಾ ಇರ್ತಾಳೆ. ಆವಾಗ ಕೃಷ್ಣನ ಕಾಲಿಗೆ ಯಮುನೆ ಎತ್ತಾಕ್ತಾಳೆ. ಆವಾಗ ಯಮುನೆ ದಾರಿ ಬಿಡ್ತಾಳೆ. ಬೆನ್ನರಿಂದ ಶೇಷದೇವರು ಬಂದು ಕೊಡೆ ಇದ್ದ ಹಾಗೆ ನಿಲ್ತಾರೆ. ಹಾಗೆ ವಸುದೇವ ಆ ಯಮುನಾ ನದಿಯನ್ನು ದಾಟಿ ನಂದಗೋಕುಲಕ್ಕೆ ಹೋಗಿ ಅಲ್ಲಿ ಕೃಷ್ಣನ್ ಬಿಟ್ಟು ಬರ್ತಾನೆ. ಮರುದಿನ ಕೃಷ್ಣ ಹುಟ್ಟಿದಾನೆ ಅಂತ ಹೇಳಿ ಎಲ್ಲರೂ ಸಂಭ್ರಮದಿಂದ ಕುಣಿತಿರ್ತಾರೆ. ಹೀಗೆ ಕೃಷ್ಣ ಹುಟ್ಟಿದ 7 ದಿನ ಆದಮೇಲೆ ಪೂತನಿ ಅನ್ನೋ ಒಬ್ಬಳ ರಾಕ್ಷಸಿನ ಕಳಿಸ್ತಾನೆ ಕಂಸ. ಅಂದರೆ ಯೋಗಮಾಯಾಗಿರ್ತದೆ. ನಿನ್ನನ್ನು ಕೊಲ್ಲುವ ಯೋಗಮಾಯೆ ಹೇಳಿರ್ತಾಳೆ, ನಿನ್ನನ್ನು ಕೊಲ್ಲುವ ಒಬ್ಬ ಹುಡುಗ ಈಗಾಗಲೇ ಗೋಕುಲದಲ್ಲಿ ಹುಟ್ಟಿಯಾಗಿದೆ ಅಂತ. ಆವಾಗ ಕಂಸನಿಗೆ ಏನು ಮಾಡಬೇಕಂತ ತೋಚುವುದಿಲ್ಲ. ಅವನು ಪೂತನಿಯನ್ನು ಕರೆಸಿ ಪೂತನಿ ಹತ್ರ ಹೇಳ್ತಾನೆ, ನೀನು ಗೋಕುಲದಲ್ಲಿ ಹುಟ್ಟಿ 7 ದಿನ ಆದ ಮಕ್ಕಳನ್ನೆಲ್ಲ ಕೊಲ್ಲು ಅಂತ. ಆವಾಗ ಅವಳು ಹೋಗ್ತಾಳೆ. ಹೀಗೆ ತುಂಬ ಜನ ಮಕ್ಕಳನ್ನೆಲ್ಲ ಕೊಲ್ತಿರುವಾಗ ಕೃಷ್ಣ ಸಿಗ್ತಾನೆ. ಇವಳಿಗೆ ಕೃಷ್ಣ ಅಂತ ಗೊತ್ತಿರುವುದಿಲ್ಲ. ಇವಳು ಕೊಲ್ಲಿಕ್ಕೆ ಹೋಗುವಾಗ ಕೃಷ್ಣನೇ ಕೊಲ್ತಾನೆ ಅವಳನ್ನು. ಹೀಗೆ ಕಂಸ ತುಂಬ ಜನ ರಾಕ್ಷಸರನ್ನೆಲ್ಲ ಕಳಿಸ್ತಾ ಹೋಗ್ತಾನೆ. ಇವನು ಕೃಷ್ಣನಿಗೆ ಎಂಥದೋ ಅವರು ಎಂಥದೋ ಮಾಡಲಿಕ್ಕೆ ಆಗೋದಿಲ್ಲ. ಕೃಷ್ಣ ಅವರನ್ನೆಲ್ಲ ಸಂಹರಿಸ್ತಾ ಹೋಗ್ತಾನೆ. ಕೊನೆಗೆ ಕಂಸ ಬಿಲ್ಲ ಹಬ್ಬ ಅಂತ ಒಂದು ಯಜ್ಞ ಮಾಡ್ತಾನೆ. ಆ ಯಜ್ಞಕ್ಕೆ ಕೃಷ್ಣ ಮತ್ತು ಬಲರಾಮನ್ನ ಕರೆಸ್ತಾನೆ. ಆವಾಗ ಅವರು ಒಳಗೆ ಬರುವಾಗ ಒಂದು ಆನೆಗೆ ಮದ್ದು ಕುಡಿಸಿ ಅದು ಹಳದಿ ಬಟ್ಟೆ ನೋಡಿದರೆ ಅವರ ಮೈ ಮೇಲೆ ಬೀಳುವ ಹಾಗೆ ಮಾಡ್ತಾರೆ. ಕೃಷ್ಣ ಆ ಆನೆಯನ್ನು ಸಂಹರಿಸ್ತಾನೆ. ಹೀಗೆ ಇದು ಅವನು ಮತ್ತೊಂದು ಯೋಜನೆ ಮಾಡಿರ್ತಾನೆ. ಆ ಆನೆಯಿಂದ ತಪ್ಪಿಸ್ಕೊಂಡು ಬಂದರೆ ಮಲ್ಲ ಯುದ್ಧದಲ್ಲಿ ಅವನನ್ನು ಕೊಲ್ಬೋದು ಅಂತ. ಮಲ್ಲ ಯುದ್ಧ ಸಭಾಂಗಣಕ್ಕೆ ಹೋಗ್ತಾರೆ. ಅಲ್ಲಿ ಮುಷ್ಟಿಕ ಚಾಣೂರರೆಲ್ಲ ಇರ್ತಾರೆ. ಬಲರಾಮ ಮುಷ್ಟಿಕನ್ ಕೊಂದರೆ ಕೃಷ್ಣ ಚಾಣೂರ ಇತ್ಯಾದಿ ರಾಕ್ಷಸರನ್ನು ಕೊಲ್ತಾನೆ. ಹೀಗೆ ಎಲ್ಲರನ್ನು ಕೊಂದಾದ ಮೇಲೆ ಕಂಸನ ಕೊಂದು ಅವನ ತಂದೆ ತಾಯಿಗಳಾದ ವಸುದೇವ ದೇವಕಿಯನ್ನು ಬಿಡಿಸ್ತಾನೆ. ಹೀಗೆ ಅವನು ದೇವಕಿ ಹೇಳ್ತಾಳೆ, ಒಂದು ದಿವಸ ದೇವಕಿ ಹೇಳ್ತಾಳೆ, ನಿನ್ನ ಬಾಲ ರೂಪವನ್ನು ತೋರಿಸು ಅಂತ. ಆವಾಗ ಅವನು ತೋರಿಸ್ತಿರುವಾಗ ರುಕ್ಮಿಣಿ ನೋಡ್ತಾಳೆ ಅವನ ಬಾಲಲೀಲೆಯನ್ನು. ಆವಾಗ ನೋಡಿ ಅವಳು ಹೇಳ್ತಾಳೆ, ನನಗೆ ನಿನ್ನ ಮೂರ್ತಿ ಬೇಕು ಅಂತ. ಈಗ ಅದೇ ಮೂರ್ತಿಯೇ ಈ ಉಡುಪಿ ಕ್ಷೇತ್ರದಲ್ಲಿ ಪ್ರಸಿದ್ಧವಾಗಿ ಇದೆ. ಹೀಗೆ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ ವಸ್ತು.
8 ಅನನ್ಯ.
ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೆ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ.
ಗೌರವಾನ್ವಿತ ತೀರ್ಪುಗಾರರೇ ಹಾಗೂ ನೆರೆದಿರುವ ಎಲ್ಲ ಪ್ರೇಕ್ಷಕರಿಗೂ ನಾನು ಮಾಡುವ ಪ್ರಥಮತ ನಮನಗಳು. ನನ್ನ ಹೆಸರು ಅನನ್ಯ ಸುನಿಲ್. ನನಗೆ ಸಿಕ್ಕಿರುವ ವಿಷಯ ಜರಾಸಂಧನ ಸಂಹಾರ. ಕೃಷ್ಣನು ಅವನ ಮಾವನಾದ ಕಂಸನನ್ನು ಕೊಂದ ನಂತರ ಜರಾಸಂಧನು ಮಥುರಾ ನಗರದ ಮೇಲೆ ತುಂಬ ಆಕ್ರಮಣಗಳನ್ನು ಮಾಡುತ್ತಾನೆ. ಇದರಿಂದ ಬೇಸತ್ತ ಕೃಷ್ಣನು ಅಲ್ಲಿಂದ ದ್ವಾರಕ ನಗರಕ್ಕೆ ಹೋಗುತ್ತಾನೆ. ನಂತರ ಅವನು ಜರಾಸಂಧನನ್ನು ಸೋಲಿಸಬೇಕೆಂದು ಅವನ ಸಹಚರರಾದ ಪಾಂಡವರ ಜೊತೆ ಜರಾಸಂಧನಿರುವ ಅರಮನೆಗೆ ಹೋಗುತ್ತಾನೆ. ಅಲ್ಲಿಗೆ ಹೋಗಿ ಜರಾಸಂಧನಿಗೆ ಮಲ್ಲ ಯುದ್ಧಕ್ಕೆ ಬರುವಂತೆ ಪ್ರಚೋದಿಸುತ್ತಾನೆ. ಜರಾಸಂಧನ ವಿಶೇಷತೆ ಎಂದರೆ ಅವನನ್ನು ಎರಡು ತುಂಡುಗಳಾಗಿ ಎಸೆದರೂ ಅವನು ಪುನಃ ಜೀವಂತಗೊಳ್ಳಬಹುದಾಗಿತ್ತು.
ಅವನು ಭೀಮನನ್ನು ಮಲ್ಲಯುದ್ಧಕ್ಕೆ ಕಳಿಸುತ್ತಾನೆ. ಅವನು ಜರಾಸಂಧನ ಜೊತೆ ಮಲ್ಲಯುದ್ಧವನ್ನು ಪ್ರಾರಂಭಿಸುತ್ತಾನೆ. ಜರಾಸಂಧನನ್ನು ಸೋಲಿಸಿ ಅವನನ್ನು ಎರಡು ತುಂಡುಗಳಾಗಿ ಎಸೆದಾಗ ಅವನು ಪುನಃ ಜೀವಂತಗೊಳ್ಳುತ್ತಾನೆ. ಹೀಗೆ ಮಾಡಿದಾಗ ಹೀಗೆಯೇ ಎರಡು ಮೂರು ಸತಿ ಮಾಡುತ್ತಾನೆ. ನಂತರ ಶ್ರೀಕೃಷ್ಣನು ಅವನಿಗೆ ಒಂದು ಕಡ್ಡಿಯನ್ನು ತೋರಿಸಿ ಅದನ್ನು ವಿರುದ್ಧ ದಿಕ್ಕುಗಳಿಗೆ ಎಸೆಯುತ್ತಾನೆ. ಇದನ್ನು ನೋಡಿ ಭೀಮನು ಆ ಜರಾಸಂಧನ ಎರಡು ತುಂಡುಗಳಾಗಿ ಮಾಡಿ ವಿರುದ್ಧ ದಿಕ್ಕಿಗೆ ಎಸೆದಾಗ ಅವನು ಪುನಃ ಜೀವಂತಗೊಳ್ಳಲೇ ಇಲ್ಲ. ಹೀಗೆ ಜರಾಸಂಧನನ್ನು ಭೀಮನು ವಧಿಸುತ್ತಾನೆ. ಶ್ರೀಕೃಷ್ಣಾರ್ಪಣಮಸ್ತು.